ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ಉಗಾದಿ ಹಬ್ಬದ ಶುಭಾಶಯಗಳು ನನ್ನೆಲ್ಲ ವೀಕ್ಷಕರಿಗೂ. ಬೇವು ಬೆಲ್ಲ ಒಳ್ಳೆಯದೇ ತರಲಿ, ಆರೋಗ್ಯ ಭಾಗ್ಯ ನಿಮಗೆ ಸಮೃದ್ಧಿಯಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ವೀಕ್ಷಕರೇ, ಇವತ್ತು ನಾವೊಂದು ವಶೀಕರಣದ್ದು ನೋಡೋಣ. ಯಾಕೆ ಯಾರ ಹತ್ರನೂ ವೈರತ್ವ ಬೇಡ, ಎಲ್ಲ ಚೆನ್ನಾಗಿರೋಣ, ವೈರಿ ಕೂಡ ನಮ್ಮನ್ನು ಮಿತ್ರನಾಗಿ ಮಾಡ್ಕೊಳ್ಳೋಣ ಅನ್ನೋದೇ ಇಲ್ಲಿ. ಯಾರಿಗೂ ಕೆಟ್ಟ ಅದು ಆಗೋದು ಬೇಡ, ಎಲ್ಲ ಚೆನ್ನಾಗಿರಲಿ. ಎಲ್ಲ ಈ ದುಷ್ಟ ಶಕ್ತಿಗಳು, ದುಷ್ಟ ಬುದ್ಧಿಗಳು ಇವೆಲ್ಲ ಹೋಗಿ ಒಳ್ಳೆ ಸ್ನೇಹಿತರಾಗಿ ಮಿತ್ರರಾಗಿ ಇರಲಿ ಅನ್ನೋದೇ ನನ್ನ ಒಂದು ಆಸೆ. ಬನ್ನಿ ಈಗ ಅದಕ್ಕೇನು ಮಾಡೋಣ ಅನ್ನೋದು ನೋಡ್ಕೊಳ್ಳೋಣ. ವೀಕ್ಷಕರೇ, ಈ ಒಂದು ಶತ್ರು ನಮಗೆ ವಶೀಕರಣ ಆಗಬೇಕು, ನಮಗೆ ಮಿತ್ರ ಆಗಬೇಕು ಅನ್ನೋದಿದ್ದರೆ ಇದಕ್ಕೆ ಕೆಲವೊಂದು ಇದಿದೆ. ಆ ಮಂತ್ರನ ಯಾವಾಗ ಹೇಳಬೇಕು, ಎಷ್ಟು ಕೇಳಬೇಕು ಅನ್ನೋದು ಕೂಡ ಹೇಳ್ತೀನಿ. ಈ ಮಂತ್ರನ ನೀವು ಹತ್ತು ಸಾವಿರ ಬಾರಿ ಒಂದು ಜಪ ಮಾಡಿ ಸಿದ್ಧಿ ಮಾಡ್ಕೋಬೇಕು, ಅವಾಗ ಅದು ಸಿದ್ಧಿ ಆಗುತ್ತೆ. ನೀವು ಮಾಡೋ ಅಂಥ ಸಮಯಕ್ಕೆ ಇದನ್ನು ಈ ಒಂದು ಹೆಸರನ್ನ ಸೇರಿಸ್ಕೋಬೇಕು. ಯಾರ ಒಂದು ಶತ್ರುನ ನಿಮ್ಮ ಒಂದು ಸ್ನೇಹಿತಾಗಿ ಮಾಡ್ಕೊಳ್ತಿದ್ರೋ ಅವ್ರದ್ದು ಒಂದು ಹೆಸರನ್ನ ಸೇರ್ಕೋಬೇಕು. ಓಂ ನಮೋ ಭಗವತೆ ಸೈ ಬುದ್ಧಿ ಅಂತ ಹೇಳ್ತಿಲ್ಲ, ಅಲ್ಲಿ ಶತ್ರು ಅಂತ ಏನು ಹೇಳ್ತೀವಿ ಅಲ್ಲಿ ಅವರ ಹೆಸರನ್ನ ಸೇರಿಸ್ಕೊಂಡು ಹೇಳಬೇಕಾಗತ್ತೆ. ಹೆಸರನ್ನ ಸೇರಿಸ್ಕೊಂಡು ಇದನ್ನು ಸಿದ್ಧಿ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಬನ್ನಿ, ಈಗ ಬೇಕಾಗಿರೋ ಅಂಥದ್ದು ಏನೇನು ಅಂತ ನೋಡೋಣ. ಇದಕ್ಕೊಂದು ಭೋಜಪತ್ರ ಬೇಕು, ಕೆಂಪು ಚಂದನ, ರೆಡ್ ಸ್ಯಾಂಡಲ್ವುಡ್ಡು ಅಂತ ಕೂಡ ಹೇಳ್ತೀವಿ ಅದನ್ನು, ಕೆಂಪು ಚಂದನ ಬೇಕಾಗುತ್ತೆ. ಅದನ್ನು ಈ ಕೆಂಪು ಚಂದನದಿಂದ ಈ ಭೋಜಪತ್ರೆಯಲ್ಲಿ ನಿಮ್ಮ ಒಂದು ಶತ್ರು ಏನಿದ್ದಾನೆ ಅವರ ಹೆಸರನ್ನ ಬರೆದು ಇದನ್ನು ಜೇನುತುಪ್ಪ, ಜೇನುತುಪ್ಪ ಅಂತ ಏನು ಹೇಳ್ತೀವಿ ಅದರಲ್ಲಿ ಬರೆದುಬಿಟ್ಟು ಅದರೊಳಗೆ ಮುಳುಗಿಸಿಟ್ಬಿಡ್ಬೇಕು. ಒಂದು ಬಟ್ಲು ತೊಗೋಬೇಕು ಅಥವಾ ಒಂದು ಚ ಚಿಕ್ಕದ ಒಂದು ಮುಚ್ಚಳ ಇರುವಂಥ ಡಬ್ಬಿ ಆದರೂ ಪರವಾಗಿಲ್ಲ, ಮುಚ್ಚಳ ಇರಬೇಕು ಇದಕ್ಕೆ. ಅದನ್ನು ಹಾಕಿ ಆ ತುಪ್ಪದಲ್ಲಿ ಅವನು ನಿಮಗೆ ವಶ ಆಗಬೇಕು ಅಥವಾ ನನ್ನ ಮಿತ್ರನಾಗಬೇಕು ಅಂತ ಹೇಳಿಬಿಟ್ಟು ನೀವು ಅದನ್ನು ಜೇನುತುಪ್ಪದಲ್ಲಿ ಮುಳುಗಿಸಿಡ್ಬೇಕಾಗುತ್ತೆ. ಆವಾಗ ಅವನು ನಿಮಗೆ ಶತ್ರು ಇರೋನು ಮಿತ್ರನಾಗ್ತಾನೆ. ಇನ್ನೊಂದು ನಾನು ಅದೇ ರೀತಿ ಹೇಳ್ತೀನಿ, ಇದು ಭಾನುವಾರ ದಿವಸ ಅಮಾವಾಸ್ಯೆ ಬಂದರೆ, ಭಾನುವಾರ ಅಮಾವಾಸ್ಯೆ ಇದ್ದರೆ ಈ ಅಂಕೋಲೆ ಎಲ್ಲರಿಗೂ ಗೊತ್ತೇ ಇರುತ್ತೆ, ಸಾಮಾನ್ಯ ಅಂಕೋಲೆ ಮರ ಅಂದ್ರೆಲ್ಲ ಗೊತ್ತಿರುತ್ತೆ. ಅಂಕೋಲೆ ಮರದ ಒಂದು ಕೋಲು ತೊಗೋಬೇಕು, ಯಾವುದಾದ್ರೂ ಒಂದು ಕೋಲನ್ನ ತೊಗೋಬೇಕು. ಅದನ್ನು ಅರ್ಧ ರಾತ್ರಿಲಿ ಸ್ಮಶಾನಕ್ಕೆ ಹೋಗಿ ಅಲ್ಲಿ ಭಾಳ ಹುಷಾರಾಗಿ ಕೆಲಸ ಮಾಡಬೇಕಿದ್ರೆ ಹೋಗಿ ಅದನ್ನು ಪೂಜೆ ಮಾಡಿ ಅದನ್ನು ಅಲ್ಲೇ ಇಟ್ಬಿಟ್ಟು ಬರಬೇಕು. ಇಟ್ಟು ಅದನ್ನು ಏಳು ದಿವಸದ ನಂತರ ಅದಕ್ಕೆ ಪೂಜೆ ಮಾಡಿ ನಂತರ ಮನೆಗೆ ತಂದು ಅದನ್ನು ಒಂದು ಏಳು ತುಂಡು ಮಾಡಬೇಕು. ಅದನ್ನು ಪೀಸ್ ಪೀಸ್ ಏಳು ತುಂಡು ಪೀಸ್ ಮಾಡಬೇಕಾಗತ್ತೆ. ಏಳು ಪೀಸ್ ಮಾಡಿ ಅದನ್ನು ಒಂದನ್ನು ನಿಮಗೆ ಯಾರೀಗ ಶತ್ರು ಇದ್ದಾರೆ ಅವರು ನಿಮಗೆ ಮಿತ್ರರಾಗಬೇಕು ಅಂತೀರೋ ಅವ್ರ ಮನೇಲಿ ಒಂದು ಎಲ್ಲರೂ ಒಂದು ಕಡೆ ಇಟ್ಬಿಡಬೇಕು. ಎಲ್ಲ ಅವ್ರ ಮನೆ ಹತ್ತಿರದಲ್ಲಿ ಒಂದಿಟ್ಟಾಗ ಅವರು ನಿಮಗೆ ಶತ್ರು ಹೋಗಿ ಮಿತ್ರ ಆಗ್ತಾನೆ. ಮೂರನೇದು ನೋಡೋಣ. ಇನ್ನೊಂದು, ಈ ಒಳ ಮುಚ್ಚುಗ ಹೊರ ಮುಚ್ಚುಗ ಅಂತ ಕೇಳಿದ್ದೀರ. ಅದರಲ್ಲಿ ಯಾವುದಾದ್ರೂ ಪರವಾಗಿಲ್ಲ, ಹೊರ ಮುಚ್ಚುಗಾದರೂ ಪರವಾಗಿಲ್ಲ, ಒಳ ಮುಚ್ಚುಗಾದರೂ ಪರವಾಗಿಲ್ಲ. ಅದನ್ನು ತೊಗೋಬೇಕು, ಅದನ್ನು ರಸ ಮಾಡ್ಕೋಬೇಕು. ಅಂದರೆ ಹಸಿದನ್ನ ತೊಗೊಂಡು ಚೆನ್ನಾಗಿ ಒಂದು ರಸ ಥರ ಮಾಡಿಕೊಂಡು ಇದಕ್ಕೆ ಬಿಳಿ ಎಳ್ಳನ್ನು ಸೇರಿಸ್ಬೇಕು. ಕಪ್ಪು ಎಳ್ಳಲ್ಲ, ಬಿಳಿ ಎಳ್ಳನ್ನು ಸೇರಿಸ್ಬೇಕು. ಈ ಎರಡನ್ನೂ ಸೇರಿಸ್ಬಿಟ್ಟು ಒಂದು ಗಂಧದ ರೀತಿ ಇದನ್ನು ತಯಾರು ಮಾಡ್ಕೋಬೇಕು. ಈ ಗಂಧದ ರೀತಿ ತಯಾರು ಮಾಡ್ಕೊಂಡಿರೋ ಅಂಥದ್ದನ್ನ ನಿಮ್ಮ ಹಣೆಗೆ ಧರಿಸ್ಕೊಂಡು ಹೋದಾಗ ಆ ಶತ್ರು ನಿಮ್ಮನ್ನು ನೋಡಿದ ತಕ್ಷಣ ತಲೆ ಬೊಗ್ಗಿಸಿ ನಿಮ್ಮ ಒಂದು ವಶ ಹಾಕ್ತಾನೆ. ಹ್ಞೂ ಇನ್ನೂ ನೋಡೋಣ. ನಾಲ್ಕನೇದು, ಬಿಳಿ ಸಾಸಿವೆ ಇರುತ್ತೆ. ಬಿಳಿ ಸಾಸಿವೆ ಎಣ್ಣೆ ಸಿಗುತ್ತೆ. ಬಿಳಿ ಸಾಸಿವೆ ಎಣ್ಣೆ ಕೊಡಿ ಅಂದರೆ ಸಿಗುತ್ತೆ ನಿಮಗೆ, ಅದನ್ನು ತೊಗೋಬೇಕು. ಮತ್ತು ಇದಕ್ಕೆ ಮಯೂರಶಿಖಿ ತೊಗೋಬೇಕು. ಮಯೂರಶಿಖಿ ತೊಗೋಬೇಕು. ಚೆರು ರಸ ಅಂತ ಸಿಗುತ್ತೆ. ಚೆರು ರಸ ಅಂತ ನಿಮಗೆ ಕೇಳಿದ್ರೆ ಅದು ಸಿ ಕೇಳಿ ಗ್ರಂಥಿ ಅಂಗಡೀಲಿ ಸಿಗುತ್ತೆ ನಿಮಗೆ. ಅದನ್ನು ತೊಗೊಂಡು ಇದನ್ನು ಎಲ್ಲನೂ ಸೇರಿಸಿ ಒಂದು ಗೂಡಿಸ್ಬಿಡಬೇಕು. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಅಭಿಮಂತ್ರ ಮಾಡಬೇಕು. ಅಭಿಮಂತ್ರಿಸ್ಬಿಟ್ಟು ಇದನ್ನು ಒಂದು ಪೇಸ್ಟ್ ಥರ ಮಯೂರಶಿಖಿ, ಬಿಳಿ ಸಾಸಿವೆ ಎಣ್ಣೆ ಇದನ್ನೆಲ್ಲ ತೊಗೊಂಡು ಇದನ್ನು ಪೇಸ್ಟ್ ಥರ ಮಾಡ್ಕೋಬೇಕು. ಪೇಸ್ಟ್ ಥರ ಮಾಡಿ ಹಣೆಗೆ ನೀವು ಧಾರಣೆ ಮಾಡ್ಕೊಂಡು ಹೋದರೆ ಅದು ಕೂಡ ಅವರು ಕೂಡ ನಿಮಗೆ ವಶ ಹಾಕ್ತಾರೆ. ಇನ್ನು ಈ ಇದಕ್ಕಿಂತ ಒಂದು ಅದ್ಭುತವಾದದ್ದು ಇನ್ನೂ ಒಂದು ಹೇಳ್ತೀನಿ ನಿಮಗೆ. ಐದನೇದು, ಮಂಗ ಅಥವಾ ಕೋತಿ. ಮಂಗ ಅಥವಾ ಕೋತಿ ಎರಡರಲ್ಲಿ ಯಾವ್ದಾದ್ರು ಆಗುತ್ತೆ, ಎರಡು ಒಂದೇ. ಅದು ಕೆಲವ್ರಿಗೆ ಮಂಗ ಅಂದರೆ ಗೊತ್ತಾಗ, ಕೆಲವ್ರು ಕೋತಿ ಅಂದರೆ ಗೊತ್ತಾಗುತ್ತೆ. ಹಾಗಾಗಿ ನಾನು ಎರಡನ್ನು ಕೂಡ ಹೇಳ್ತಾ ಇದ್ದೀನಿ. ಅದನ್ನು ಅದರದ್ದು ಮಲ ಮಂಗ ಅಥವಾ ಕೋತಿಯದು ಒಂದು ತಗೋಬೇಕಾಗತ್ತೆ. ಗೂಬೆದು ಒಂದು ಮಲ ತಗೋಬೇಕಾಗುತ್ತೆ. ಅಂದರೆ ಅದು ಹಾಕುವಂಥ ಒಂದು ಸಗಣಿಯ ರೂಪದಲ್ಲಿ ಗೂಬೆಯ ಒಂದು ಮಲ, ಅದರದ್ದು ಪಿಚಿಕೆ ಅಂತ ನಾವು ಹೇಳ್ತೀವಿ, ಅದರದ್ದು ತಗೋಬೇಕಾಗುತ್ತೆ. ಅದನ್ನು ನೆರಳಿನಲ್ಲಿ ಒಣಗಿಸ್ಬಿಟ್ಟು ಹಿಡ್ಕೋಬೇಕು. ವರ್ಣ ನೆರಳಲ್ಲಿ ಒಣಗಿಸ್ಬಿಟ್ಟು ಅದಕ್ಕೇನು ಮೊದಲೇ ನಾನು ಏನು ಹೇಳಿದ್ದೀನಿ ನೋಡಿ ಮಂತ್ರ, ಆ ಮಂತ್ರದಿಂದ ಅಭಿಮಂತ್ರಿಸ್ಬೇಕು. ಅಭಿಮಂತ್ರ ಆದಮೇಲೆ ಇದನ್ನು ಯಾರು ನಿಮ್ಮ ಶತ್ರುಗಳು ಇದ್ದಾರೆ, ಇವ್ರನ್ನ ನಾನು ಸ್ನೇಹಿತ ಮಾಡ್ಕೋಬೇಕು, ಈ ಶತ್ರು ಆಗೋದು ಬೇಡ, ನಾವು ಒಳ್ಳೆಯ ಸ್ನೇಹಿತರಾಗಬೇಕು ಅನ್ನೋದಿದ್ದರೆ ಅವ್ರ ತಲೆ ಮೇಲೆ ಒಂದು ಸ್ವಲ್ಪ ಚಿಕ್ಕದಾಗಿ ಹಾಕಿದ್ರೆ ಅವರು ನಿಮಗೆ ವಶ ಆಗ್ತಾರೆ ವೀಕ್ಷಕರೇ. ಏಕೆಂದರೆ ಒಳ್ಳೇದನ್ನೇ ಒಳ್ಳೆಯದೇ ಮಾಡೋಣ ಅಂತ ಹೇಳ್ತಾ ಶತ್ರು ಶತ್ರು ಆಗೋದು ಬೇಡ, ಶತ್ರುಗೆ ಮಿತ್ರರಾಗೋದು ಭಾಳ ಒಳ್ಳೆಯದು. ಹಾಗಾಗಿ ನಾನು ಈ ಹಬ್ಬದಲ್ಲಿ ನಿಮ್ಗೆ ಇದನ್ನು ಹೇಳ್ತಾ ಇದ್ದೀನಿ. ನಿಮ್ಮ ಎಲ್ಲರಿಗೂ ಆರೋಗ್ಯ ಆಯುಸ್ಸೆಲ್ಲ ದೇವ್ರು ಕೊಡಲಿ ಅಂತ ಹೇಳ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ. ಮತ್ತು ಇನ್ನೊಂದು, ನಾನು ಹಬ್ಬ ಆಗೋವರೆಗೂ ಅಂದರೆ ಸೋಮವಾರಕ್ಕೆ ನಾನು ವಿಡಿಯೋ ಇದು ಮಾಡ್ತೀನಿ. ಅಲ್ಲಿವರೆಗೂ ಯಾವುದೇ ಫೋನ್ ಕಾಲ್ ನಾನು ತೊಗೊಳ್ಳೋದಿಲ್ಲ. ದಯವಿಟ್ಟು ಯಾರು ಫೋನ್ ಕಾಲ್ ಮಾಡಬೇಡಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು.